ವೀರಶೈವ ರುದ್ರಭೂಮಿ ಟ್ರಸ್ಟ್ಗೆ ನೂತನ ಕೈಲಾಸ ರಥದ ಸಮರ್ಪಣಾ ಸಮಾರಂಭ. ಬಳ್ಳಾರಿ ನಗರದ ಅಂದ್ರಾಳು ಬಳಿಯ ಒಂಬತ್ತು ಎಕರೆ ಪ್ರದೇಶದ ವೀರಶೈವ ರುದ್ರಭೂಮಿ ಟ್ರಸ್ಟ್ಗೆ ಗುತ್ತಿಗೆದಾರ ಮಸೀದಿಪುರದ ಸಿದ್ದರಾಮನಗೌಡರು ನೂತನ ಕೈಲಾಸ ರಥವನ್ನ ದಾನ ಮಾಡಿದ ನಿಮಿತ್ತವಾಗಿ ಶ್ರೀ ಶರಣ ಸಕ್ಕರೆ ಕರಡೆಪ್ಪನವರ ಪ್ರಸಾದ ನಿಲಯದಲ್ಲಿ ಕೈಲಾಸ ರಥದ ಸಮರ್ಪಣಾ ಸಮಾರಂಭವು ಅದ್ಧೂರಿಯಾಗಿ ನಡೆಯಿತು. ಈ ಸಮಾರಂಭದಲ್ಲಿ ವಿಧಾನ ಪರಿಷತ್ ಸದಸ್ಯ ವೈಎಂ ಸತೀಶ್ ರವರು ಈ ಒಂದು ಸಮಾರಂಭಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದರು. ಕೈಲಾಸ ರಥವನ್ನ ದಾನ ಮಾಡಿದ ಸಿದ್ದರಾಮನ ಗೌಡರಿಗೆ ಧನ್ಯವಾದಗಳನ್ನ ಹೇಳಿ, ವೀರಶೈವ ಮಠಗಳು ಗುರುಗಳು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುತ್ತಾ ಬಂದಿರುವವು. ವೀರಶೈವ ಜನರು ಅಕ್ಷರ, ಅನ್ನ, ಆಶ್ರಯಗಳನ್ನ ನೀಡುತ್ತಾ ಬಂದಿದ್ದಾರೆ ಎಂದರು. ಹರಗಿನ ಡೋಣಿ ಪಂಚವಣಗಿ ಮಠದ ಶ್ರೀಗಳು ಮತ್ತು ಶ್ರೀಧರ ಗಡ್ಡೆಕೊಟ್ಟೂರು ಸ್ವಾಮಿ ಮಠದ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು. ಕೈಲಾಸ ರಥವನ್ನ ದಾನ ಮಾಡಿದ ಮಸೀದಿಪುರ ಸಿದ್ದರಾಮನ ಗೌಡರು ಮತ್ತು ಅವರ ಧರ್ಮ ಪತ್ನಿಯರಿಗೆ ಮತ್ತು ರುದ್ರಭೂಮಿಯನ್ನು ದಾನ ಮಾಡಿದ್ದ ಹಾವಳಗಿ ಮರಿಯಪ್ಪ ಕುಟುಂಬದ ಸದಸ್ಯರಿಗೆ ಹಾಗೂ ಇಬ್ರಾಹಿಂಪುರದ ದಾನಿಗಳಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ವೀರಶೈವ ರುದ್ರಭೂಮಿಯ ಟ್ರಸ್ಟ್ನ ಅಧ್ಯಕ್ಷರಾದ ಬಿಎಂ ಶಿವನಗೌಡ ಅಧ್ಯಕ್ಷತೆಯನ್ನು ವಹಿಸಿದ್ದು, ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಕಣೇಕಲ್ ಮಹಾಂತೇಶ್ ಹಾಗೂ ವೀರಶೈವ ತರುಣ ಸಂಘದ ಅಧ್ಯಕ್ಷರಾದ ನಂದೀಶ್ ಮಠ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಟ್ರಸ್ಟ್ನ ಟ್ರಸ್ಟಿಗಳಾದ ಕಣ್ಣೆ ರಾಜಶೇಖರ್, ಬಿ ವೀರಭದ್ರಗೌಡ್, ಬೆಳಕಲ್ಲು ಕೇದಾರನಾಥ ಮತ್ತು ಕೊರ್ಲಗುದ್ದಿ ವಿಶ್ವನಾಥ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಟ್ರಸ್ಟ್ನ ಖಜಾಂಜಿಗಳಾದ ಹಾವಿನಾಳ ಶರಣಬಸಪ್ಪ ಸ್ವಾಗತವನ್ನ ಕೋರಿದರೆ, ಕಾರ್ಯದರ್ಶಿಗಳಾದ ಗುರುಪಾದಯ್ಯ ಕಲ್ಮಠ್ ಪ್ರಾಸ್ತಾವಿಕ ಭಾಷಣವನ್ನ ಮಾಡಿದರು. ಟ್ರಸ್ಟ್ನ ಸದಸ್ಯರಾದ ಬಾಡದ ಬದ್ರಿನಾಥ್ ವಂದನಾರ್ಪಣೆಯನ್ನ ಸಲ್ಲಿಸಿದರು. ಕನ್ನಡ ಉಪನ್ಯಾಸಕರಾದ ಎಎಂಪಿ ವೀರೇಶ ಸ್ವಾಮಿ ಕಾರ್ಯಕ್ರಮವನ್ನ ನಿರೂಪಿಸಿಕೊಟ್ಟರು. Nagaraja Swamy, R five News bureau, Ballari.